ಸ್ನೇಹಿತರೆ, Tribash Media ಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ರಫೇಲ್ ಈ ಯುದ್ಧ ವಿಮಾನ ಫ್ರಾನ್ಸ್ನಲ್ಲಿ ತಯಾರಾದರೂ ಭಾರತದಲ್ಲಿ ಭಾರತೀಯರಲ್ಲಿ ಅತಿ ಹೆಚ್ಚು ನಂಬಿಕೆಯನ್ನು ಗಳಿಸಿದೆ. ಭಾರತೀಯ ವಾಯುಪಡೆ ಈಗಾಗಲೇ ಮೂವತ್ತಾರು ರಫೇಲ್ ಅನ್ನ ಆಪರೇಟ್ ಮಾಡ್ತಾ ಇದೆ. ಪಾಕಿಸ್ತಾನದ ಭಯೋತ್ಪಾದನಾ ದಾಳಿಗೆ ವಿರುದ್ಧವಾಗಿ ಭಾರತ ಪಾಕಿಸ್ತಾನದ ಮೇಲೆ ನಡೆಸಿದ ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನಕ್ಕೆ ಬೆಂಕಿ ಹಚ್ಚಿ ಸೈ ಅನಿಸಿಕೊಂಡಿದೆ. ಈ ಆಪರೇಷನ್ ನಿಂದ ಭಾರತೀಯ ವಾಯುಪಡೆಗೆ ಫ್ರಾನ್ಸ್ ರಫೇಲ್ಗಳ ಮೇಲೆ ಇನ್ನಷ್ಟು ನಂಬಿಕೆ ಹೆಚ್ಚಾಗಿದೆ. ಹೀಗಾಗಿ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇರುವ ವಾಯುಪಡೆಯ ಸ್ಕ್ವಾಡ್ರನ್ ಬಲವನ್ನು ಹೆಚ್ಚಿಗೆ ಮಾಡಲು MRFA ಟೆಂಡರ್ನಲ್ಲಿ ವಾಯುಪಡೆ ಮತ್ತೊಮ್ಮೆ ಫ್ರಾನ್ಸ್ನ ರಫೇಲ್ ಅನ್ನ ಆಯ್ಕೆ ಮಾಡಿಕೊಂಡಿದೆ. ಇಲ್ಲಿ ಮೂರು ಕಾಲು ಲಕ್ಷ ಕೋಟಿ ರೂಪಾಯಿಯ ಒಪ್ಪಂದ ಆದ್ರೂ ರಫೇಲ್ನ ಸೋರ್ಸ್ ಕೋಡ್ ಭಾರತಕ್ಕೆ ಸಿಗ್ತಾ ಇಲ್ಲ. ಆದ್ರೂ ಭಾರತ ಯಾಕೆ ಈ ಒಪ್ಪಂದವನ್ನ ಮಾಡ್ಕೊಳ್ತಾ ಇದೆ ಹಾಗೂ ಈ ಖರೀದಿಯ ಒಪ್ಪಂದ ಮೇಕ್ ಇನ್ ಇಂಡಿಯಾಕ್ಕೆ ಬಲವನ್ನು ತುಂಬುತ್ತಾ ಮತ್ತು ಭಾರತ ಯಾಕೆ ನೂರ ಹದಿನಾಲ್ಕು ರಫೇಲ್ ಜೆಟ್ಗಳನ್ನೇ ಆಯ್ಕೆ ಮಾಡ್ತು ಅನ್ನೋ ವಿಚಾರವನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಭಾರತೀಯ ವಾಯುಪಡೆಗೆ ಅಗತ್ಯ ಇರುವ ನೂರ ಹದಿನಾಲ್ಕು ಯುದ್ಧ ವಿಮಾನಗಳ ಖರೀದಿಯ ಬೇಡಿಕೆಯೊಂದನ್ನು ವಾಯುಪಡೆಯ service head quarters defence procurement ಬೋರ್ಡ್ಗೆ ಕಳುಹಿಸಿಕೊಟ್ಟಿದೆ. ಇದರಲ್ಲಿ ತೊಂಬತ್ತರಿಂದ ನೂರ ಎರಡು ಯುದ್ಧ ವಿಮಾನಗಳು ಭಾರತದ ಮೇಕ್ ಇನ್ ಇಂಡಿಯಾದ ಅಡಿಯಲ್ಲಿಯೇ ತಯಾರಿಯಾಗಬೇಕು ಮತ್ತು ಹನ್ನೆರಡರಿಂದ ಹದಿನೆಂಟು ಯುದ್ಧ ವಿಮಾನಗಳು ಫ್ಲೈ ಅವೇ ಕಂಡೀಷನ್ ನಲ್ಲಿ ಫ್ರಾನ್ಸ್ನಿಂದ ಭಾರತಕ್ಕೆ ಬರಬೇಕು ಅಂತ ತೀರ್ಮಾನ ಮಾಡಲಾಗಿದೆ. ಈ ಒಪ್ಪಂದ ಸರಿಸುಮಾರು ಮೂವತ್ತಾರು ಬಿಲಿಯನ್ ಡಾಲರ್ ಅಂದ್ರೆ ಮೂರು ಕಾಲು ಲಕ್ಷ ಕೋಟಿ ರೂಪಾಯಿಯ ಡೀಲ್ ಆಗಿದೆ. ಈ ಬಗ್ಗೆ ಎಎನ್ಐ ವರದಿ ಮಾಡಿದೆ. ಇದು ಭಾರತದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ರಕ್ಷಣಾ ಡೀಲ್ ಅಂತ ಅನಿಸ್ಕೊಳ್ತಾ ಇದೆ. ಈಗ ಈ ಬೇಡಿಕೆ ಪ್ರೊಕ್ಯೂರ್ಮೆಂಟ್ ಬೋರ್ಡ್ ಮುಂದೆ ಬಂದಿದ್ದು, ಅಲ್ಲಿ ಓಕೆ ಆಗಿ ರಕ್ಷಣಾ ಸಚಿವರ ಅಕ್ವಿಜೇಷನ್ ಕಮಿಟಿಯ ಮುಂದೆ ಇದು ಬರಬೇಕು. ಅನಂತರ ಸಿಸಿಎಸ್ ಅಂದ್ರೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಮುಂದೆ ಬಂದು ಅಲ್ಲಿ ಓಕೆ ಆದ್ರೆ ಅನಂತರ ಖರೀದಿ ಪ್ರಕ್ರಿಯೆ ಆರಂಭ ಆಗುತ್ತೆ. ಈ ಒಪ್ಪಂದದಿಂದ ಭಾರತಕ್ಕೆ ಸೇರಿದ ಸಂಪೂರ್ಣ ಡಿಜಿಟಲ್ ಆರ್ಕಿಟೆಕ್ಚರ್ ಅಂದ್ರೆ ಭಾರತಕ್ಕೆ ಸೇರಿದ ರಫೇಲ್ಗಳು ಯುದ್ಧ ಕಾರ್ಯಾಚರಣೆಯ ವೇಳೆ ಯಾವುದೇ ವಿದೇಶಿ ನಿಯಂತ್ರಣವಿಲ್ಲದೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬಹುದಾಗಿದೆ. ಇಲ್ಲಿ ರಫೇಲ್ ಒಪ್ಪಂದ ಮುಂದಕ್ಕೆ ಬರ್ತಾ ಇದ್ದ ಹಾಗೆ ಸಾಕಷ್ಟು ಅಪಸ್ವರಗಳು ಏಳೋದಕ್ಕೂ ಈ ಒಪ್ಪಂದ ಕಾರಣ ಆಗ್ತಾ ಇದೆ. ಈ MRFA ನೂರ ಹದಿನಾಲ್ಕು ಯುದ್ಧ ವಿಮಾನಗಳ ಖರೀದಿಯ ಡೀಲ್ಗಾಗಿ ಅಮೆರಿಕ, ರಷ್ಯಾಗಳು ಸ್ಪರ್ಧೆಯಲ್ಲಿದ್ವು. ಅಮೆರಿಕ ತನ್ನ ಎಫ್ ಏಟೀನ್ ಯುದ್ಧ ವಿಮಾನಗಳನ್ನು ಮತ್ತು Russia Sukhoi Su fifty seven ಯುದ್ಧ ವಿಮಾನಗಳನ್ನು ಕೊಡೋದಕ್ಕೆ ಸಿದ್ಧವಾಗಿತ್ತು. ಆದ್ರೆ ಇಲ್ಲಿ ಅದೆಲ್ಲವನ್ನು ಬಿಟ್ಟು ಈ ಟೆಂಡರ್ ನಲ್ಲಿ ರಫೇಲ್ ಅನ್ನ ಭಾರತೀಯ ವಾಯುಪಡೆ ಆಯ್ಕೆ ಮಾಡಿಕೊಂಡಿದೆ. ಈ ಡೀಲ್ ನಲ್ಲಿ ಮೂವತ್ತು ಪರ್ಸೆಂಟ್ ರಷ್ಟು ಸ್ವದೇಶಿ ಆದ್ರೂ ಸಾಕು ಹಾಗೂ ಉಳಿದ ವಿಮಾನಗಳು ಫ್ರಾನ್ಸ್ ನಲ್ಲಿ ತಯಾರಾದ್ರೂ ನಮಗೆ ಅಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗಾದ್ರೆ ಇಡೀ ವಿಮಾನ ಫ್ರಾನ್ಸ್ದಾಗುತ್ತೆ ಹೊರತು ಭಾರತದ್ದು ಅಂತ ಅನ್ಸ್ಕೊಳ್ಳೋದಿಲ್ಲ. ಇದರಿಂದ ಕೇವಲ ಅಸೆಂಬ್ಲಿಂಗ್ ಮಾತ್ರ ನಮ್ಮಲ್ಲಿ ಆಗುತ್ತೆ, ಪಾರ್ಟ್ಸ್ ಗಳೆಲ್ಲ ಫ್ರಾನ್ಸ್ ನಿಂದ ಬರುತ್ತೆ. ಆದ್ರೆ ಭಾರತದ ಅಕ್ವಿಜಿಷನ್ ಕೌನ್ಸಿಲ್ ಮತ್ತು ಪ್ರೊಕ್ಯೂರ್ಮೆಂಟ್ ಬೋರ್ಡ್ಗಳು ಇದನ್ನ ಒಪ್ಪೋದಿಲ್ಲ. ಯಾಕೆ ಅಂದ್ರೆ ನಮ್ಮಲ್ಲಿ ಮೇಕ್ ಇನ್ ಇಂಡಿಯಾದ ಅಡಿಯಲ್ಲಿ ಕನಿಷ್ಠ ಶೇಕಡಾ ಐವತ್ತರಷ್ಟು ಸ್ವದೇಶಿ ಕಾಂಪೋನೆಂಟ್ಗಳಿಗೆ ಅವಕಾಶ ಇರಬೇಕು ಅಂತ ಬಿಗಿಪಟ್ಟು ಹಿಡಿದು ಕೂರುವ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಇದು ಖಂಡಿತ ಒಳ್ಳೆಯ ಡೀಲ್ ಅನ್ಸ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಗೆಳೆಯರೆ, ಭಾರತ ರಫೇಲ್ ಯುದ್ಧ ವಿಮಾನಗಳನ್ನೇ ಚೂಸ್ ಮಾಡೋದಕ್ಕೆ ಕೆಲ ಕಾರಣಗಳಿದೆ. ರಫೇಲ್ ಫೋರ್ ಪಾಯಿಂಟ್ ಫೈವ್ ಜನರೇಷನ್ ನ ಯುದ್ಧ ವಿಮಾನ ಆದ್ರೂ ಅದರಲ್ಲಿನ ಸ್ಪೆಕ್ಟ್ರಾ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ ಬೇರೆ ಎಲ್ಲ ಯುದ್ಧ ವಿಮಾನಗಳಿಗಿಂತ ಚೆನ್ನಾಗಿದೆ. ಫೇಕ್ ಸಿಗ್ನೇಚರ್ ರಿಲೀಸ್ ಮಾಡುವ ಮೂಲಕ ಶತ್ರುಗಳ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಇದು ಸುಲಭವಾಗಿ ಕನ್ಫ್ಯೂಸ್ ಮಾಡುತ್ತೆ. ಹಾಗೆ ಇದರಲ್ಲಿ ಎಐ ಟೆಕ್ನಾಲಜಿಯ ಬಳಕೆ ಕೂಡ ತುಂಬಾ ಅದ್ಭುತವಾಗಿದೆ. ಆಪರೇಷನ್ ಸಿಂಧೂರ್ ನಡೀತಲ್ಲ, ಆ ಸಮಯದಲ್ಲಿ ರಫೇಲ್ ಯುದ್ಧ ವಿಮಾನಗಳು ಅತ್ಯದ್ಭುತ ಕೆಲಸವನ್ನು ಮಾಡಿದೆ. ಹೀಗಾಗಿನೇ ಭಾರತೀಯ ವಾಯುಪಡೆ ರಫೇಲ್ ಅನ್ನೇ ಮತ್ತೊಮ್ಮೆ ಸೆಲೆಕ್ಟ್ ಮಾಡ್ತಾ ಇದೆ. ಹಾಗೂ ಭಾರತೀಯ ವಾಯುಪಡೆ ಈಗಾಗಲೇ ರಫೇಲ್ ಅನ್ನ ಬಳಕೆ ಮಾಡ್ತಾ ಇದ್ದು, ಇದರಿಂದ ತರಬೇತಿ ಮತ್ತು ಇಂಟಿಗ್ರೇಷನ್ ಅನ್ನೋದು ಕಷ್ಟ ಆಗೋದಿಲ್ಲ. ಮತ್ತು ರಫೇಲ್ ಈಗಾಗಲೇ ನಮ್ಮಲ್ಲಿ ಮೇಂಟೆನೆನ್ಸ್, ರಿಪೇರ್ ಮತ್ತು ಸರ್ವಿಸ್ ಅನ್ನು ಹೊಂದಿದ್ದು, ಹೈದರಾಬಾದ್ನಲ್ಲಿ ಇಂಜಿನ್ ತಯಾರಿಕಾ ಘಟಕ ಇದೆ, ಅಂಬಾಲಾದಲ್ಲಿ ಏವಿಯೇಷನ್ ಎಂಆರ್ಒ ಇದೆ ಹಾಗೂ ಉತ್ತರ ಪ್ರದೇಶದಲ್ಲಿ ಕಂಪ್ಲೀಟ್ ರಿಪೇರ್ ಮೇಂಟೆನೆನ್ಸ್ ಘಟಕವನ್ನು ತಯಾರಿ ಮಾಡುವ ಕೆಲಸ ನಡೀತಾ ಇದೆ. ಹಾಗೆ ಇನ್ನಷ್ಟು ಘಟಕಗಳನ್ನು ಭಾರತದಲ್ಲಿ ನಿರ್ಮಾಣ ಮಾಡಲು ಡಸಾಲ್ಟ್ ಮುಂದಾಗಿದೆ. ಟಾಟಾ ಹಾಗೂ ಡಸಾಲ್ಟ್ ನಡುವೆ ಒಪ್ಪಂದ ಆಗಿದೆ. ಈ ಯುದ್ಧ ವಿಮಾನದ ಡೀಲ್ ಫೈನಲ್ ಆದ್ರೆ ಟಾಟಾ ಹಾಗೂ ಡಸಾಲ್ಟ್ ಸೇರಿ ರಫೇಲ್ ಅನ್ನು ಭಾರತದಲ್ಲಿಯೇ ನಿರ್ಮಾಣ ಮಾಡುತ್ತೆ. ಇನ್ನು ಇದರ ಬೆಲೆ ಕೇಳಿದ್ರೆ ನೂರ ಹದಿನಾಲ್ಕು ರಫೇಲ್ ಫೈಟರ್ ಜೆಟ್ಗಳಿಗೆ ಮೂರು ಕಾಲು ಲಕ್ಷ ಕೋಟಿ ರೂಪಾಯಿ. ಅಂದ್ರೆ ಒಂದು ರಫೇಲ್ ಯುದ್ಧ ವಿಮಾನದ ಬೆಲೆ ಎರಡ್ ಸಾವಿರದ ಒಂಬೈನೂರು ಕೋಟಿ ರೂಪಾಯಿಗಳಷ್ಟಾಗುತ್ತೆ. ಇಷ್ಟು ಬೆಲೆ ಕೊಟ್ರೆ ರಷ್ಯಾದ ನಾಲ್ಕು ಸುಖೋಯ್ ಸು ಫಿಫ್ಟಿ ಸೆವೆನ್ಗಳು ಬರುತ್ತಲ್ವಾ? ರಷ್ಯಾ ನಿರ್ಮಿತ ಎಸ್ ಯು ಫಿಫ್ಟಿ ಸೆವೆನ್ ಅನ್ನೋದು ಐದನೇ ತಲೆಮಾರಿನ ಯುದ್ಧ ವಿಮಾನ ಮತ್ತು ಅವರು ಸಂಪೂರ್ಣ ಟೆಕ್ನಾಲಜಿ ಟ್ರಾನ್ಸ್ಫರ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಫ್ರಾನ್ಸ್ ನಮಗೆ ಸೋರ್ಸ್ ಕೋಡ್ ಕೂಡ ಕೊಡೋದಿಲ್ಲ. ಆದ್ರೂ ಇಷ್ಟೊಂದು ಹಣ ಕೊಟ್ಟು ರಫೇಲ್ ಅನ್ನೇ ಯಾಕೆ ಖರೀದಿ ಮಾಡಬೇಕು? ಸು ಫಿಫ್ಟಿ ಸೆವೆನ್ ಅನ್ನೇ ಖರೀದಿ ಮಾಡ್ಬಿಡ್ಬೋದಲ್ಲ ಅನ್ನೋದು ಒಂದು ವಾದ. ಆದ್ರೆ ಇಲ್ಲಿ ಸು ಫಿಫ್ಟಿ ಸೆವೆನ್ ಇನ್ನೂ ಸಂಪೂರ್ಣವಾಗಿ ಸಿದ್ಧವಾಗಿಲ್ಲ. ಅವು ಯುದ್ಧ ರಂಗದಲ್ಲಿ ಸಾಬೀತು ಕೂಡ ಆಗಿಲ್ಲ. ಈಗಾಗಲೇ ಭಾರತಕ್ಕೆ ರಷ್ಯಾದ ಜೊತೆಗೆ ಯುದ್ಧ ವಿಮಾನಗಳ ಜಂಟಿ ತಯಾರಿಕಾ ಒಪ್ಪಂದ ಇದೆ. ಅವೆಲ್ಲ ಲೈಸೆನ್ಸ್ ತಕೊಂಡು ಇಲ್ಲೇ ಅಸೆಂಬಲ್ ಆಗ್ತಾ ಇದೆಯೇ ಹೊರತು ರಷ್ಯಾ ಯಾವುದೇ ತಂತ್ರಜ್ಞಾನವನ್ನು ಭಾರತದ ಜೊತೆಗೆ ಹಂಚಿಕೆ ಮಾಡಿಕೊಂಡಿಲ್ಲ. ಹೀಗಾಗಿ ಸು ಫಿಫ್ಟಿ ಸೆವೆನ್ ಬಗ್ಗೆ ಈ ಹೊತ್ತಲ್ಲಿ ಖರೀದಿಯ ವಿಚಾರ ಬೇಡ ಅಂತ ವಾಯುಪಡೆಯ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎರಡ್ ಸಾವಿರದ ಒಂಬೈನೂರು ಕೋಟಿ ಅನ್ನೋದು ಬರೀ ವಿಮಾನಕ್ಕೆ ಮಾತ್ರ ಅಲ್ಲ, ಅದರಲ್ಲಿ ಶೇಕಡಾ ಮೂವತ್ತರಷ್ಟು ಇಂಡಿಜಿನಿಯಸ್ ಸಿಸ್ಟಮ್ಗಳ ಅಳವಡಿಕೆ ಆಗಬೇಕು. ರಫೇಲ್ ಎಂಆರ್ಒ ಅಂದ್ರೆ ಮೇಂಟೆನೆನ್ಸ್ ರಿಪೇರ್ ಓವರ್ ಆಲ್ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು. ಸಿಮ್ಯುಲೇಟರ್ಗಳು, ಲಾಜಿಸ್ಟಿಕ್ ಸಪೋರ್ಟು, ವಾಯುಪಡೆಗೆ ಬೇಕಾದ ಹಾಗೆ ರಫೇಲ್ ನಲ್ಲಿ ಒಂದಷ್ಟು ಬದಲಾವಣೆಗಳು, ಇವೆಲ್ಲ ಇರೋದ್ರಿಂದ ಇಲ್ಲಿ ಮೂರು ಕಾಲು ಲಕ್ಷ ಕೋಟಿ ರೂಪಾಯಿವರೆಗೆ ಖರ್ಚಾಗ್ತಾ ಇದೆ. ಇವೆಲ್ಲವನ್ನು ಲೆಕ್ಕ ಹಾಕಿದಾಗ ನೂರ ಹದಿನಾಲ್ಕು ರಫೇಲ್ ನಲ್ಲಿ ಪ್ರತಿ ರಫೇಲ್ಗೆ ಎರಡ್ ಸಾವಿರದ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಆಗುತ್ತೆ ಹೊರತು ಬರೀ ರಫೇಲ್ಗೆ ಅಲ್ಲ. ಇಲ್ಲಿ ನೂರ ಹದಿನಾಲ್ಕು ರಫೇಲ್ ಖರೀದಿ ಮಾಡಿದ್ರು ಫ್ರಾನ್ಸ್ ನಮ್ಗೆ ಸೋರ್ಸ್ ಕೋಡ್ ಕೊಡೋದಿಲ್ಲ. ರಫೇಲ್ ಏನು ಎಫ್ ಎ ಏಟೀನ್ ಅಥವಾ ಸು ಫಿಫ್ಟಿ ಸೆವೆನ್ ಖರೀದಿ ಮಾಡಿದ್ರು ಭಾರತಕ್ಕೆ ಸೋರ್ಸ್ ಕೋಡ್ ಅಂತೂ ಖಂಡಿತ ಸಿಗೋದಿಲ್ಲ. ಇಲ್ಲಿ ಸೋರ್ಸ್ ಕೋಡ್ ಗಿಂತ ಯುದ್ಧ ವಿಮಾನಗಳ ಇಂಟಿಗ್ರೇಷನ್ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಅದರಲ್ಲಿ ನಮ್ಮದೇ ಸ್ವದೇಶಿ ಆಯುಧಗಳನ್ನು ಅಳವಡಿಸುವುದಕ್ಕೆ ಅವಕಾಶ, ನಮ್ಮದೇ ರಡಾರ್ ಹಾಗೂ ಇನ್ನಿತರ ಯುದ್ಧ ವಿಮಾನಗಳಾದ ಅವಾಕ್ಸು, ಯುದ್ಧ ವಿಮಾನಗಳು, ಏರ್ ಡಿಫೆನ್ಸು ಮುಂತಾದವುಗಳ ಜೊತೆ ಕಮ್ಯುನಿಕೇಶನ್ ವ್ಯವಸ್ಥೆ ಇದರಲ್ಲಿ ಆಗಬೇಕು. ಅದನ್ನ ಡಸಾಲ್ಟ್ ಕಂಪನಿ ಮಾಡಿಕೊಡುತ್ತೆ. ಭಾರತ ಪಾಕಿಸ್ತಾನದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ರಫೇಲ್ ತುಂಬಾನೇ ಚೆನ್ನಾಗಿ ಕೆಲಸ ಮಾಡಿದೆ. ಹೀಗಾಗಿ ಭಾರತೀಯ ವಾಯುಪಡೆ ನೂರ ಹದಿನಾಲ್ಕು ವಿಮಾನಗಳ ಖರೀದಿ ಪ್ರಕ್ರಿಯೆಯಲ್ಲಿ ರಫೇಲ್ ಫೈಟರ್ ಜೆಟ್ ಅನ್ನೇ ಮತ್ತೊಮ್ಮೆ ಆಯ್ಕೆ ಮಾಡಿಕೊಂಡಿದೆ. ಇದು ಗೆಳೆಯರೇ, ಭಾರತೀಯ ವಾಯುಪಡೆ MRFA ಟೆಂಡರ್ನಲ್ಲಿ ರಫೇಲ್ ಫೈಟರ್ ಜೆಟ್ ಅನ್ನ ಆಯ್ಕೆ ಮಾಡಿಕೊಂಡ ಬಗೆಗಿನ ಒಂದಷ್ಟು ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.